ಆತ್ಮೀಯ ವೀಕ್ಷಕರೇ, ಗ್ರಾಮ ಒನ್ ಒಂದು ಲಾಗಿನ್ನಲ್ಲಿ ಪಹಣಿಯನ್ನು ಯಾವ ರೀತಿಯಾಗಿ ಪ್ರಿಂಟ್ ತಗೊಳ್ಬೇಕು ಮತ್ತು ಅದಕ್ಕೆ ಎಷ್ಟು ಚಾರ್ಜಸ್ ಕಟ್ ಆಗುತ್ತೆ ಅನ್ನೋದು ಈ ಒಂದು ಸಂಪೂರ್ಣ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ ಗೂಗಲ್ ಬ್ರೌಸರನ್ನು ಓಪನ್ ಮಾಡಿಕೊಂಡು ಸೇವಾ ಸಿಂಧು ಒಂದು ಟೈಪ್ ಮಾಡಿದಾಗ ಸೇವಾ ಸಿಂಧು ಒಂದು ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಒಂದು ಲಾಗಿನ್ ಪೇಜ್ ಓಪನ್ ಆದ ತಕ್ಷಣ ನಾವು ಇಲ್ಲಿ ನಮ್ಮ ಒಂದು ಯೂಸರ್ ಐಡಿ, ಅಂದರೆ ಗ್ರಾಮ ಒಂದು ಯೂಸರ್ ಐಡಿ ಮತ್ತು ಪಾಸ್ವರ್ಡ್ ಹಾಕಿ, ಕೆಳಗಡೆ ಒಂದು ಕ್ಯಾಪ್ಚಾ ಇರುತ್ತೆ. ಕ್ಯಾಪ್ಚಾ ಎಂಟರ್ ಮಾಡಿ ಸಬ್ಮಿಟ್ ಕೊಟ್ಟಾಗ ನಮ್ಮ ಒಂದು ಗ್ರಾಮ ಒಂದೊಂದು ಸೇವಾ ಸಿಂಧು ಲಾಗಿನ್ ಆಗುತ್ತೆ. ಅಲ್ಲಿ ಅಪ್ಲೈ ಫಾರ್ ಸರ್ವಿಸಸ್ನಲ್ಲಿ ಕ್ಲಿಕ್ ಮಾಡಿದಾಗ ವ್ಯೂ ಆಲ್ ಅವೈಲೇಬಲ್ ಸರ್ವಿಸಸ್ ಅಂತ ಕ್ಲಿಕ್ ಮಾಡಿ ಅಲ್ಲಿ ಸರ್ಚ್ ಮಾಡಬೇಕು. ಸರ್ಚ್ ಬಾಕ್ಸಲ್ಲಿ SSLR, ಅಂದರೆ ಸರ್ವೆ ಆ್ಯಂಡ್ ಸೆಟಲ್ಮೆಂಟ್ ಡಿಪಾರ್ಟ್ಮೆಂಟ್ ಅಂತ ನಮಗೆ ಓಪನ್ ಆಗುತ್ತೆ. ನೋಡಿ, ಓಪನ್ ಆಯಿತು. Survey Settlement and Land Records, SSLR, RTC print. ನೋಡಿ, ಇಲ್ಲಿ RTC, click here for RTC print ಅಂತ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ನಂತರ ನಮಗೆ ಇಲ್ಲಿ ಒಂದು ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಜಿಲ್ಲೆ, ಯಾವ ಜಿಲ್ಲೆಯ ಒಂದು ಪಹಣಿ ನಿಮ್ಗೆ ಬೇಕಾಗಿದೆ, ಆ ಒಂದು ಜಿಲ್ಲೆಯನ್ನು ಸೆಲೆಕ್ಟ್ ಮಾಡ್ಕೋಬೇಕು. ನೆಕ್ಸ್ಟ್ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು ಮತ್ತು ಯಾವ ಹೋಬಳಿಯಲ್ಲಿ ಬರುತ್ತೆ ಒಂದು ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟು ಗ್ರಾಮವನ್ನು ಸೆಲೆಕ್ಟ್ ಮಾಡ್ಕೋಬೇಕು. ಆ ಗ್ರಾಮವನ್ನು ಸೆಲೆಕ್ಟ್ ಮಾಡ್ಕೊಂಡ ನಂತರ ಆ ಒಂದು ರೈತರ ಒಂದು ಸರ್ವೆ ನಂಬರನ್ನು ಎಂಟರ್ ಮಾಡಿ ಗೆಟ್ ಅಂತ ಕೊಟ್ಟರೆ ಇಲ್ಲಿ ಒಂದು ಹಿಸ್ಸಾ ನಂಬರ್ ಸೆಲೆಕ್ಟ್ ಮಾಡೋಕ್ಕೆ ಬರುತ್ತೆ. ಹಿಸ್ಸಾ ನಂಬರ್ನ ಸೆಲೆಕ್ಟ್ ಮಾಡಿದ ನಂತರ ಯಾವ ವರ್ಷದ ಒಂದು ಪಹಣಿ ನಿಮಗೆ ಬೇಕು, ಆ ಒಂದು 24-25 ಪ್ರಸ್ತುತ ಸಾಲಿನ ಒಂದು ಪಹಣಿಯನ್ನು ನಾವು ಡೌನ್ಲೋಡ್ ಮಾಡ್ಕೊಳ್ಬೇಕಾದ್ರೆ 2023 ಮತ್ತು 24ನೇ ಸಾಲಿನ ಒಂದು ಪಹಣಿ ಸೆಲೆಕ್ಟ್ ಮಾಡಿಕೊಂಡು ನೋಡ್ತಾ ಹೋಗಬೇಕು. ಒಂದು ವೇಳೆ ರೈತರ ಕಡೆ ಹಳೆ ಹಳೆಯ ಒಂದು ಪಹಣಿ ಇತ್ತಂದರೆ ಅದರಲ್ಲಿ ಹಿಸ್ಸಾ ನಂಬರ್ ಇರುತ್ತೆ. ಆ ಹಿಸ್ಸಾ ನಂಬರನ್ನು ನೋಡಿ ನಾವು ಆ ಒಂದು ಸರ್ಚ್ ಮಾಡ್ಕೊಂಡು ಸರ್ಚ್ ಮಾಡಿದಾಗ ಇಲ್ಲಿ ಆ ಒಂದು ಸರ್ವೆ ನಂಬರ್ನಲ್ಲಿರುವಂತಹ ಎಲ್ಲ ಒಂದು ರೈತರ ಹೆಸರುಗಳಲ್ಲಿ ನಮಗೆ ಶೋ ಆಗುತ್ತೆ. ಆ ರೈತರ ಹೆಸರು ನಮಗೆ ಯಾವ ರೈತರ ಈಗ ಬಂದಿದ್ದಾರೆ, ಅವ್ರ ಹೆಸರು ಅದರಲ್ಲಿ ಇದೇನಾ ಇಲ್ವಾ ಅಂತ ಚೆಕ್ ಮಾಡ್ಕೋಬೋದು. ಆ ರೈತರ ಹೆಸರು ಇತ್ತು ಅಂತಂದರೆ ನಾವು ಡೈರೆಕ್ಟಾಗಿ ಪೇಮೆಂಟನ್ನು ಮಾಡಿ ಅವರಿಗೆ ಒರಿಜಿನಲ್ ಒಂದು ಪಹಣಿಯನ್ನು ಪ್ರಿಂಟ್ ಕೊಡ್ಬೋದು. ಈ ಒಂದು ಲಾಗಿನಲ್ಲಿ ಬಾರ್ಕೋಡ್ ಇರುವಂತಹ ಒರಿಜಿನಲ್ ಪಹಣಿ ಇಲ್ಲಿ ನಮಗೆ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಸಿಗುತ್ತೆ. ನೋಡಿ, ಬೇರೆ ಬೇರೆ ಹಿಸ್ಸಾಗಳಿರುತ್ತೆ. ಒಂದೇ ಸರ್ವೆ ನಂಬರ್ನಲ್ಲಿ ಬೇರೆ ಬೇರೆ ಒಂದು ಹಿಸ್ಸಾಗಳಿರುತ್ತೆ. ಆ ಹಿಸ್ಸಾನಲ್ಲಿ ಚೆಕ್ ಮಾಡ್ಕೊಳ್ತಾ ಇರ್ಬೇಕು ನಾವು. ಚೆಕ್ ಮಾಡ್ಕೊಂಡ ನಂತರ ಆ ಒಂದು ರೈತರ ಹೆಸರು ಅದರಲ್ಲಿ ಬಂತು ಅಂತಂದರೆ ಆ ರೈತರ ಒಂದು ಪಹಣಿಯನ್ನು ನಾವು ಇಲ್ಲಿ ಕೊಡಬಹುದು. ನೋಡಿ, ಆ ರೈತರ ಹೆಸರು ಇದರಲ್ಲಿ ಇಲ್ಲ. ನೋಡೋಣ ಮತ್ತು ಬೇರೆ ಒಂದು ಹಿಸ್ಸನು. ಇಲ್ಲಿ ಹಿಸ್ಸಾದಲ್ಲಿ ಬೇರೆ ಬೇರೆ ಒಂದು ನಂಬರ್ಗಳಿರುತ್ತೆ. 1, 2, 3, 4 ಈ ರೀತಿ ಆ ನಂಬರ್ಗಳಿರುತ್ತೆ. ಆ ನಂಬರ್ಗಳನ್ನ ನಾವು ನೋಡ್ಕೊಳ್ತಾ ಹೋಗ್ಬೇಕು. ನೋಡಿದ ನಂತರ ಓಕೆ ಬಂತು ನೋಡಿ. ಇಲ್ಲಿ ಗೋ ಟು ಪೇಮೆಂಟ್, ಪಾವತಿ ಅಂತ ಕ್ಲಿಕ್ ಮಾಡಿದರೆ ಗೋ ಟು ಪೇಮೆಂಟ್ ಅಂತ ಬರುತ್ತೆ. ಅದೊಂದು BLS ವ್ಯಾಲೆಟ್ಗೆ ರೀಡೈರೆಕ್ಟ್ ಆಗಿ ಒಂದು ನ್ಯೂ ಪೇಜ್ ಓಪನ್ ಆಗುತ್ತೆ. ನ್ಯೂ ಪೇಜ್ ಓಪನ್ ಆದ ನಂತರ ನೋಡಿ, BLS login page open ಆಯಿತು. ಈ ಒಂದು ಪೇಜಲ್ಲಿ ನಾವು ನಮ್ಮ OPR ID ಮತ್ತು ಪಾಸ್ವರ್ಡನ್ನು ಎಂಟರ್ ಮಾಡಬೇಕಾಗುತ್ತೆ. ಇಲ್ಲಿ ನೋಡಿ, OPR ID type ಮಾಡೋಕ್ಕೆ ಒಂದು ಆಪ್ಷನ್ ಬಂತು. ಇಲ್ಲಿ ನಮ್ಮ OPR ID, ಕೆಳಗಡೆ ಪಾಸ್ವರ್ಡ್ ಮತ್ತು ಕ್ಯಾಪ್ಚಾವನ್ನು ರಿಫ್ರೆಶ್ ಮಾಡಿಕೊಂಡು ಕ್ಯಾಪ್ಚಾವನ್ನು ಎಂಟರ್ ಮಾಡಬೇಕು. ಕ್ಯಾಪ್ಚಾ ಎಂಟರ್ ಮಾಡಿ ಲಾಗಿನ್ ಅಂತ ಕೊಟ್ಟಾಗ ನಮ್ಮ ಒಂದು ಪೇಮೆಂಟ್ ಪೇಜ್ login ಆಗುತ್ತೆ. ನೋಡಿ, ಈ ಒಂದು ಪೇಮೆಂಟ್ ಪೇಜ್ login ಅಂದರೆ ಎಷ್ಟು ಪೇಮೆಂಟ್ ಕಟ್ಟಬೇಕು ನಾವು, ಸರ್ಕಾರಕ್ಕೆ ಎಷ್ಟು ಹೋಗುತ್ತೆ ಮತ್ತು ನಮ್ಮ ಒಂದು ವ್ಯಾಲೆಟಿಂದ ಎಷ್ಟು ಡಿಡಕ್ಟ್ ಆಗುತ್ತೆ, ಕಮಿಷನ್ ಎಷ್ಟು ಬರುತ್ತೆ ಅನ್ನೋದು ಇಲ್ಲಿ ನಾವು ಕ್ಲಿಯರಾಗಿ ನೋಡ್ಬೋದು. ನೋಡಿ, ಪಾಸ್ವರ್ಡ್ನ ಮತ್ತೆ ರೀವೆರಿಫೈ ಮಾಡಿದ ನಂತರ ನೋಡಿ ಅಮೌಂಟ್ ಶೋ ಆಗುತ್ತೆ. ಸಬ್ಮಿಟ್ ಕೊಟ್ಟಾಗ ಆ ಒಂದು ಅಮೌಂಟ್ ಕಟ್ಟಾಗಿ ಪ್ರೊಸೀಡ್ ಅಂತ ಒಂದು ಆಪ್ಷನ್ ಬರುತ್ತೆ. ಪ್ರೊಸೀಡ್ ಅಂತ ಆಪ್ಷನ್ ಬಂದಾಗ ಇನ್ನು ನಾವು ಪ್ರೊಸೀಡ್ ಕೊಟ್ಟರೆ ಇಲ್ಲಿ RTC ಮುದ್ರಿಸಿ ಅಥವಾ PDF ಅನ್ನು ಮುದ್ರಿಸಿ ಅಂತ ಬರುತ್ತೆ. ಇಲ್ಲಿ ಓಪನ್ ಮಾಡಿದಾಗ ನಮಗೆ ಇಲ್ಲಿ ಪಹಣಿ ಈ ರೀತಿ ಕಾಣುತ್ತೆ. ಈ ಪಹಣಿಯನ್ನು ನಾವು ಡೈರೆಕ್ಟಾಗಿ ರೈತರಿಗೆ ಪ್ರಿಂಟನ್ನು ಕೊಡ್ಬೋದು. ಒರಿಜಿನಲ್ ಪಹಣಿ ಓಪನ್ ಆಗುತ್ತೆ. ಇದೇ ರೀತಿಯ ಒಂದು ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನು ನೋಡೋಕ್ಕೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಇಂಟ್ರೆಸ್ಟಿಂಗ್ ವಿಡಿಯೋಗಳನ್ನು ಪಡೆದುಕೊಳ್ಳಿ. ಧನ್ಯವಾದಗಳು. Thank you.